Tumakuru ಗೆ Tumakuru Someshwara, Siddaganga ಬಡಾವಣೆ, SIT, ಕೆರೆ, ಕೋಟಿ ತೋಪು ಈ ಕಡೆ ಭಾಗದಿಂದ ನೀರು ಕೆರೆಗೆ ಬಿಡಲ್ಲ. ಕೆರೆ ಡೆವಲಪ್ ಮಾಡಿದಾಗ ಏನ್ ಮಾಡ್ತಿದ್ರು, ಕೆರೆ ಒಳಗಡೆ ಆ ನೀರೆಲ್ಲ ಚರಂಡಿ ಮಾಡ್ಬಿಟ್ಟು ಒಳಗಡೆ ಬಿಟ್ಟೆ ಕೆರೆ ಹಿಂಭಾಗ ಬೀಳಕ್ಕೆ ವ್ಯವಸ್ಥೆ ಮಾಡಿ. ಈ ಮಳೆ ನೀರು, ಸೋಮೇಶ್ವರ, ಸಿದ್ಧಗಂಗಾ ಬಡಾವಣೆ, SIT, ಕೋಟಿ ತೋಪು ಈ ಕಡೆ ಎಲ್ಲನೂ ಕೆರೆ ಒಳಗಡೆ ಬರ್ತಿತ್ತು. ಎಲ್ಲಿ ಕೋಟಿ ತೋಪು ಮಳೆ ನೀರು. ಇದಕ್ಕೇನಾಯ್ತು, ಕೆರೆನ ಅಭಿವೃದ್ಧಿ ಪಡಿಸಿದಂತ ಕಾಲದಲ್ಲಿ ಈ ಚರಂಡಿನಲ್ಲಿ ಪ್ಲಾಸ್ಟಿಕ್ ಇಡೀ ಎಂಟೈರ್ ಸಿಟಿನಾಗ ಎಲ್ಲ ಬಂದು ಕೆರೆಗೆ ಬಿಡ್ತಿತ್ತು. ಇದನ್ನ ತಡೆಯಕ್ಕೋಸ್ಕರ ಪ್ರಾಧಿಕಾರದಲ್ಲಿ ಏನಾಯ್ತು, ಕೂಡದಿಂದ ಅದನ್ನ ಡೆವಲಪ್ ಮಾಡಿದ್ರು. ಆ ನೀರನ್ನು ಒಳಗಡೆ ಕೆರೆ ಒಳಗಡೆ ಇಲ್ಲಿಂದ ಒಂದು ಚರಂಡಿ ಮಾಡ್ಬಿಟ್ಟು ಕೋಡಿನಲ್ಲಿ ಇಡೀ ಮುಂಭಾಗ ಮಾಡ್ಬಿಟ್ಟು ಕೋಡಿನ ಹಾಕಿ ತಂದು ಬಿಡ್ಲಿಲ್ಲ. ಅವಾಗ ಇಲ್ಲಿನ ಶಾಸಕರು ಏನ್ ಮಾಡಿದ್ರು, ಚರಂಡಿ ಮಾಡ್ಬಿಟ್ಟು ಅವರು ಛತ್ರಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಛತ್ರದ ಹಿಂದ್ಗಡೆ ತಗೊಂಡೋಗಿ ಬಿಟ್ಟು ಬಿಟ್ರು. ಈಗ ನಮ್ಮ ಮಶಾಣ ಇದೆ ಹಿಂದ್ಗಡೆ. ಅದೇನಾಗೈತೆ ಅಂತಂದ್ರೆ ಇಡೀ ಎಂಟೈರ್ ತುಮಕೂರುಗಳ ನೀರಿನ ಜೊತೆ ಒಳಗಡೆ ಏನ್ ಪ್ಲಾಸ್ಟಿಕ್, ಮುಳ್ಳು, ಸಿರಂಜು, ಅದು ಜಮೀನೊಳಗೆ ಕಾಲಿಕ್ಕಾಗಲ್ಲ. ಆಮೇಲೆ ಎಂದೇ ಮಳೆ ಹೋಯ್ತು ಅಂತಂದ್ರೆ ಕೆರೆಗೆ ನೀರು ಹೋಗಲ್ಲ. ಈಗ ಅದೆಲ್ಲ ಗದ್ದೆ ಬಯಲಲ್ಲಿ ಬರುತ್ತೆ. ಅದು ಗದ್ದೆ ಬಯಲಲ್ಲಿ ಎಲ್ಲನ ಕಂಪ್ಲೀಟ್ ಪ್ಲಾಸ್ಟಿಕ್ ಒಣ ಆಗೈತೆ. ಮತ್ತೆ ಅದು ಒಳಗಡೆ ಹೋಗೋರು 3 ಅಡಿ 2 ಅಡಿ ನೀರು ತುಂಬಿಕೊಳ್ಳುತ್ತೆ. ಅದನ್ನ ಏನ್ ಮಾಡ್ಬೇಕಾಗಿತ್ತು, ನಾವು ಬಹಳಷ್ಟು 25 ವರ್ಷ ಆಯ್ತು, ಬಹಳಷ್ಟು ಜನಕ್ಕೆ ಅಧಿಕಾರಿಗಳಿಂದ ಹಿಡಿದು ರಾಜಕಾರಣಿಗಳು ಎಲ್ಲರೂ ಅಪ್ರೋಚ್ ಮಾಡ್ತಾರೆ.
ಒಂದೆರಡು ಪಾಯಿಂಟ್.
ನಾವೇನ್ ಅರ್ಧ ನಿಲ್ಸಿದ್ರಲ್ಲ ತಗೊಂಡು ಚರಂಡಿ, ಅದು ಬೀಳ್ಸೋದ್ರ ಕೆರೆವರೆಗೂ ಡ್ರೈನ್ ಮಾಡಿ, ಅದು ರಾಯಗಾಲುವೆ ಐತಿ, ರಾಯಗಾಲುವೆ ಒತ್ತುವರಿ ಆಗಿತ್ತು, ಅದನ್ನು ಹಿಂದೆಲ್ಲ ಸರ್ವೆ ಎಲ್ಲ ಮಾಡಿ. ಅದಕ್ಕೋಸ್ಕರ ಆ ನೀರೆಲ್ಲ ನೀವು ಅದೇ ಚರಂಡಿ ಕಂಟಿನ್ಯೂ ಮಾಡಿ ಆ ನೀರನ್ನ ತಗೊಂಡೋಗಿ ಬೀಮ್ಸ್ ಅಂದ್ರೆ ಬಿಟ್ರೆ ಈ ಗದ್ದೆ ಬಯಲಿಗೆ ನೀರು ಹೋಗಲ್ಲ.
ಚೂರು ಹಿಂದಕ್ಕೆ.
ಈಗ ಗದ್ದೆಯನ್ನ ಉಳುಮೆ ಮಾಡೋಕ್ಕೂ ಆಗಲ್ಲ. ಅಟ್ಲೀಸ್ಟ್ ಅಲ್ಲಿ ಹೋಗೋ ಹಿಂದ್ಗಡೆ ಮನೆಗಳಿಗೆಲ್ಲ ನೀರು ಹೋಗ್ಬಿಡುತ್ತೆ. ಅವರೇ ಮಾಡಿ ಅವರೇ ಮಾಡಿ, ಈಗ ಕಾರ್ಪೊರೇಷನ್ ಅವರು ಮಾಡಿ, ಇಲ್ಲ ಜಿಲ್ಲಾಡಳಿತದಿಂದ ಡೈರೆಕ್ಟ್ ಆಗಿ ನೀವೇ ಮಾಡಿಸ್ಕೊಳ್ಳಿ, ನಮ್ಗೆ ಸಮಸ್ಯೆ ಹೋಗ್ತದೆ. ಈಗ ನೀರು ಪ್ಲಾಸ್ಟಿಕ್ ಎಲ್ಲ ಇಡೀ ಕಸ ಬಂದಿರೋದ್ರಿಂದ ನಮಗೆ ಬೆಳೆ ನಷ್ಟನೂ ಆಗಿದೆ, ಬೆಳೆ ಬೆಳೆಯೋಕ್ಕೂ ಆಗಲ್ಲ, ಅಲ್ಲಿ ಹೋಗೋದಕ್ಕೂ ಆಗಲ್ಲ. Tumakuru ನಗರದ ಸಿದ್ಧಗಂಗಾ ಬಡಾವಣೆ, ಸೋಮೇಶ್ವರ, SIT ಬಡಾವಣೆ, ಕೋಟಿತೋಪು, ಈ ಹಲವಾರು ಬಡಾವಣೆಗಳ ನೀರು ಮೊದಲು ಕೆರೆಗರಿತಿತ್ತು. ಕೆರೆಗರಿತಿದ್ದಂಥ ನೀರನ್ನ ಕೆರೆ ಒಳಗಡೆ ಚರಂಡಿ ನಿರ್ಮಾಣ ಮಾಡಿ ಕೆರೆ ಹಿಂಭಾಗದ ಗದ್ದೆ ಬಯಲಿ ಬಿಟ್ಟವ್ರೆ. ಅದನ್ನ ಚರಂಡಿ ಮಾಡಿದ್ರೆ 25 ವರ್ಷಗಳಿಂದ ಬಿಟ್ಟು ಜಮೀನುಗಳ ಮೇಲೆ ತುಮಕೂರಲ್ಲಿರ್ತಕ್ಕ ಕಸ, ಕಡ್ಡಿ, ಪ್ಲಾಸ್ಟಿಕ್, ಜಮೀನು ಉಳುಮೆ ಮಾಡೋಕ್ಕಾಗದಂಥ ರೀತಿಯಲ್ಲಿ ನೀರು, ಕಸ ಎಲ್ಲ ಬಂದು ತುಂಬಿಕೊಂಡೈತೆ. ಆದ್ರಿಂದ 25 ವರ್ಷದಲ್ಲೂ ರಾಜಕಾರಣಿಗಳನ್ನ ಭೇಟಿ ಮಾಡಿದ್ದಾಗೈತೆ, ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾಗೈತೆ. ಆ ಚರಂಡಿನ ಭೀಮಸಂದ್ರದವರೆಗೂ ಚರಂಡಿ ಮಾಡಿ, ರಾಯಗಾಲುವೆ ಇದೆ, ಸರ್ಕಾರದ ಜಾಗ ಐತೆ, ಆ ಚರಂಡಿ ಮಾಡಿ ತುಮಕೂರು ನಗರದ ನೀರು ಬಿಡಬೇಕು, ನಮ್ಮ ಜಮೀನ್ ಮೇಲೆ ನೀರು ಬಿಡಬಾರ್ದು, ಅದನ್ನ ಅಭಿವೃದ್ಧಿ ಪಡಿಸಿ ಚರಂಡಿನ ಅಂತ ಹೇಳಿ ನಾವು Tumakuru ಕೆರೆ ಅಚ್ಚುಕಟ್ಟುದಾರರ ಪರವಾಗಿ, ಅವರೆಲ್ಲರ ಪರವಾಗಿ ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ ಇವತ್ತು.
ನೀರು ಬರ್ತವೆ.